ಶ್ರೀರಾಮನ ಪಾತ್ರ, ಶ್ರೀಕೃಷ್ಣನ ಪಾತ್ರದಲ್ಲಿ ಜನಮೆಚ್ಚುಗೆಯನ್ನು ಪಡೆಯುತ್ತಾರೆ. ಇವರಿಗೆ ಹಲವಾರು ಸಂಘ ಸಂಸ್ಥೆಗಳು ಇವರ ಕಲಾ ಸೇವೆ ಮತ್ತು ಅಭಿನಯವನ್ನು ಗುರುತಿಸಿ ಕೀರ್ತನಾ ವಿಶಾರದ, ಕೀರ್ತನಾ ಚತುರ, ಹರಿಕಥಾ ವಿದ್ವಾನ್, ಕರ್ನಾಟಕ ಕಲಾಶ್ರೀ ಇನ್ನೂ ಮುಂತಾದ ಹಲವು ಬಿರುದು.
ಇದುವರೆಗೂ ಸೋಮಶೇಖರ್ ಸರ್ ಅವರ ಜೀವನ ಚರಿತ್ರೆ, ಹುಟ್ಟಿ ಬೆಳೆದಿದ್ದು, ಅವರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಶಿವಣ್ಣ ಸರ್ ಅವರಿಗೆ ಕಾರ್ಯಕ್ರಮ ಪರವಾಗಿ ತುಂಬ ಒಂದಿದ್ದವರಿಗೆ ಚಪ್ಪಾಳೆ ಮುಖಾಂತರ.
ತೇ ವಿಶ್ವಂ ಯಸ್ಸುಕೆ ನಾನಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮ. ಪ್ರಥಮದಲ್ಲಿ ಆರಾಧ್ಯ ಗುರು ರೇಣುಕರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ನಮ್ಮ ಸುತ್ತ ಈ ಸಮಾರಂಭವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮಣ್ ದಾಸರವರೇ, ಈ ಸಮಾರಂಭದಲ್ಲಿ ಕಲಾ ಕೌಸ್ತುಭ ಎಂಬ ಪ್ರಶಸ್ತಿಯನ್ನ ನಿಮ್ಮೆಲ್ಲರ ಪ್ರೀತಿಯಿಂದ ನೀಡಿರುವಂಥ ಒಂದು ಪ್ರಶಸ್ತಿಯನ್ನು ಅತ್ಯಂತ ಸಂತೋಷಪೂರ್ವಕವಾಗಿ ಸ್ವೀಕರಿಸಿರ್ತಕ್ಕಂಥ ನಮ್ಮ ಪಕ್ಕದ ಒಂದು ಗ್ರಾಮದ ಕುರುಬಳ್ಳಿಯ ಶ್ರೀ ಹರಿಕಥಾ ವಿದ್ವಾಂಸರು, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರು ಆಗಿರುವಂಥ ಶ್ರೀ ಸೋಮಶೇಖರ ದಾಸ್ ಅವರವರೇ, ನಾವು ವೇದಿಕೆ ಮೇಲೆ ನೆನಪು ಮಾಡಿಕೊಂಡಿದ್ದೀವಿ. ಮತ್ತು 7 ವರ್ಷದ ನಂತರದಲ್ಲಿ ಒಂದು ಶಾಸ್ತ್ರದ ಪ್ರಕಾರವಾಗಿ ಆಗಮೋಕ್ತವಾಗಿ ಒಂದು ದೇವಸ್ಥಾನಕ್ಕೆ ವಿಮಾನ ಗೋಪುರ ಮತ್ತು ಕಳಶ ಸ್ಥಾಪನೆ ಅನ್ನುವಂಥದ್ದು ಮನುಷ್ಯನಿಗೆ ಶಿರಸ್ಸಿನ ಪ್ರಾಯವಾಗಿ ಗೋಪುರವಾಗಿ ನಿರ್ಮಾಣವಾಗಬೇಕಾಗತ್ತೆ. ಒಬ್ಬ ಮನುಷ್ಯನಿಗೆ ದೇಹಕ್ಕೆ ತಲೆ ಅನ್ನುವಂಥದ್ದು ಎಷ್ಟು ಸುಂದರವಾಗಿ ಕಾಣ್ಲಿಕ್ಕೆ ಸಾಧ್ಯ ಇದೆಯೋ ಹಾಗೆ ದೇವಸ್ಥಾನಕ್ಕೆ ಗೋಪುರವಿದ್ದಾಗ ಮಾತ್ರ. ಮತ್ತು ನಮ್ಮ ಸಣ್ಣವೀರಪ್ಪ ಸ್ವಾಮಿಗಳು ಸಹಿತ ಆ ಹರ್ತಿಕೋಟೆಯಿಂದ ಅಲ್ಲಿಂದ ಸಹಿತ ಅವೆಲ್ಲ ಯಜಮಾನರು, ಅಲ್ಲೆಲ್ಲ ವಂಶಸ್ಥರೆಲ್ಲರೂ ಸಹಿತ ಆ ಯಜಮಾನರು, ಆ ಕುಲದ ಏನು ಆ ಪರಂಪರೆಯ ಎಲ್ಲ ಮುಖ್ಯಸ್ಥರನ್ನ, ಯಜಮಾನರ ಮೊದಲುಗೊಂಡು ಎಲ್ಲರನ್ನೂ ಕರೆದುಕೊಂಡು ಬಂದು ಈ ದೇವಸ್ಥಾನದಲ್ಲಿ ಪ್ರಾರಂಭದಲ್ಲೂ ಸಹಿತ ನಾವು ಅವರು ಸೇರಿದ್ವಿ. ಇವತ್ತು ದೇವಸ್ಥಾನದ ಗೋಪುರ ಕಾರ್ಯಕ್ರಮದಲ್ಲೂ ಸಹಿತ ನಾವೆಲ್ಲ ಭಾಗಿಯಾಗಿದ್ವಿ. ಬಹಳ ಅತ್ಯಂತ ಸಂತೋಷವನ್ನ ತಂದಿದೆ ಎನ್ನುವಂತ ಮಾತನ್ನ ಈ ಸಂದರ್ಭ ತಿಳಿಪಡಿಸಿ ಆ ಎಲ್ಲ ಸೇವಾ ಸದ್ಭಕ್ತರಿಗೆ ಆ ಭಗವಂತ ಒಳ್ಳೆಯದು ಮಾಡಲಿ. ಗೋಪಾಲಕೃಷ್ಣ ಸ್ವಾಮಿ ನಿಮಗೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನ. ಓಂ ಶಾಂತಿ ಶಾಂತಿ ಶಾಂತಿ.
ಇದುವರೆಗೂ ಈ ಒಂದು ಕಾರ್ಯಕ್ರಮದಲ್ಲಿ ಕೊರಟಗೆರೆ ತಾಲೂಕಿನಲ್ಲಿ ಸಿದ್ದಘಟ್ಟ ಗ್ರಾಮದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯ ಹೆಸರನ್ನು ಮಾಡಿ ಶಾಲೆ ನಡೆಸಿ, ರಾಜ್ಯದ ಬೇರೆ ಮಕ್ಕಳನ್ನ ಕ್ರೋಢೀಕರಣ ಮಾಡಿ ಶಾಲೆಗಳನ್ನು ನಡೆಸಿ, ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನು ನಡೆಸಿ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನಡೆಸಿ, ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೆಸರು, ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ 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 ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಬಾಳೆಹೊನ್ನೂರು ಶಾಖ.
ಈಗ ಪರಮ ಪೂಜ್ಯರು ಹಾಗೆ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ, ಒಂದೇ ಸರಿ ಕೂರಿಸಿ ಎಲ್ರಿಗೂ. ಹಾಗೆ ಗುತ್ತಿಗೆದಾರರು ದಯಮಾಡಿ ಬರ್ಬೇಕು. ಎದ್ದೇಳ್ಬಿಡಿ, ಅಲ್ಲೇ ಕೂರಿಸಿ, ಒಟ್ಟಿಗೆ ಒಟ್ಟಿಗೆ ಕೂರಿಸಿ. ಪ್ರಸನ್ನ ಕುಮಾರ್ ಗುತ್ತಿಗೆದಾರರು ಚಮ್ಮನಹಳ್ಳಿ. ಅಭಿನಂದನೆಯನ್ನು ಸ್ವೀಕರಿಸುವಂತಹ ಎಲ್ಲ ಸನ್ಮಾನಿತರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತೇಳಿ ಕಾಪಾಡ್ತಾ ಧನ್ಯವಾದಗಳು ಸರ್, ಎಲ್ರಿಗೂ ಧನ್ಯವಾದಗಳು. ಈಗ ಮುಂದೆ ಮುಂದುವರಿತಾ ಇದೆ. ಈಗ ಒಂದು ನೃತ್ಯ ಕಾರ್ಯಕ್ರಮ. ಸರಿ ಮಾಡಿ, ಅಲ್ಲಿ ಕಾರ್ಯಕರ್ತರ ಯಾರಾದ್ರೂ ಬನ್ನಿ. ಶ್ರೀಮತಿ ಕೆಂಚಪ್ಪನವರು ಈ ಲೋಕೋಪಯೋಗಿ ಇಲಾಖೆ ದಯಮಾಡಿ. ಧನ್ಯವಾದಗಳು ಸರ್, ಎಲ್ರಿಗೂ ಕೂಡ ಅಭಿನಂದನೆಗಳು. ನಂತರದ ಸನ್ಮಾನ ಶ್ರೀ ಬರಬೇಕು. ದೊಡ್ಡಸಿದ್ದಯ್ಯನವರು, ಕೆ ದೊಡ್ಡಸಿದ್ದಯ್ಯನವರು, ಕುರುಬರಳ್ಳಿ ಅವರ ಕುಟುಂಬದವರು ಪರವಾಗಿ ಒಬ್ಬರು ಬರಬೇಕು. ಆನಂತರ ದಾಸೋಹ ವ್ಯವಸ್ಥೆಯನ್ನ ನೋಡಿಕೊಂಡಿರ್ತಕ್ಕಂತಹ ಎಲ್ಲ ಒಡ್ಡರಹಳ್ಳಿಯ ಗ್ರಾಮಸ್ಥರ ಪರವಾಗಿ ಗಂಗಾಜನಪ್ಪನವರು, ಲಂಕಪ್ಪನವರು, ಜಯಚಂದ್ರ, ಸಿದ್ದರಾಮಯ್ಯನವರು ಮತ್ತೆ ರಾಜ್ಕುಮಾರ್ ಅವರು ದಯಮಾಡಿ ಬರಬೇಕು. ದಾಸೋಹ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು ದಯಮಾಡಿ. ಈಗ ವಿಡಿಯೋ ಮತ್ತು ಫೋಟೋ ವ್ಯವಸ್ಥೆ ಮಾಡಿರ್ತಕ್ಕಂಥ ರಾಮಯ್ಯನವರು ಬೇಗ ಬೇಗ ಬರ್ಬೇಕು ಸರ್, ದಯಮಾಡಿ, ತಡ ಆಗುತ್ತೆ. ಮಂಗಳವಾದ್ಯ ಸೇವೆ ಮಾಡಿರ್ತಕ್ಕಂತಹ ಕೆ ನಾಗರಾಜ ಮತ್ತು ಕುಟುಂಬದವರು ಅಧ್ಯಕ್ಷರು ದಯಮಾಡಿ ಬರಬೇಕು. ಲಿಂಗದ ಬೀರವರು ಆ ಕಡೆ ಕೂತ್ಕೊಳ್ಳಿ. ಸದಾಶಿವ್ ಮತ್ತೆ ಕುಟುಂಬ, ಸದಾಶಿವ್, ರಮೇಶ್ ಬನ್ನಿ, ಎಲ್ಲಿದ್ದೀರಾ? ರಾಮಕೃಷ್ಣ ಮಕ್ಕಳ ರಮೇಶ್, ಮುರಳೀಧರ್ ಬನ್ನಿ, ಬನ್ನಿ ಅಲ್ಲಿ ಬೇಗ, ಅಲ್ಲಿ ಹೋಗ್ಬೇಕು, ಬೇಗ ಟೈಮ್ ಆಗುತ್ತೆ.
ಕಮಲಾ ಸಿದ್ದರಾಜು ದಯಮಾಡಿ ಬರಬೇಕು. ಕಮಲಾ ಸಿದ್ದರಾಜು ಅವ್ರ ಬ್ಯಾಂಕ್ ರಾಮಣ್ಣ ಕೋನಕೋಟೆ ಬನ್ನಿ, ಬನ್ನಿ ನೀವು ಬನ್ನಿ. ನಂತರ ಸದಾಶಿವ ಮತ್ತು ಗಾಳಿಗೌಡರ ಮಕ್ಕಳು ಮುರಳೀಧರ್ ಇವರೆಲ್ಲರೂ ಕೂಡ ಭಗವಂತ ಆಯುರ ಆರೋಗ್ಯ ಸಣ್ಣ ಅವ್ರಿಗೆ. ಓಕೆ, ಮತ್ತೆ ಕೃಷ್ಣಮೂರ್ತಿ ದಾಸೋಹ ವ್ಯವಸ್ಥೆ ಮಾಡಿರ್ತಕ್ಕಂಥ ಬ್ಯಾಂಕ್ ಕೃಷ್ಣಮೂರ್ತಿ ಅವರು, ಬ್ಯಾಂಕ್ ಕೃಷ್ಣಮೂರ್ತಿ ಅವರು ಚಿಕ್ಕಮ್ಮನವರ ಮಕ್ಕಳಾಗಿರ್ತಕ್ಕಂತಹ ನವಲಳ್ಳಿಯವರು ಕಲಾವಿದರುಗಳು ಬಂದ್ಬಿಡಿ, ಅವರಿಗೆ ಪ್ರಶಸ್ತಿ ಪತ್ರ ಮತ್ತು ಎಲ್ಲ
ನಿಮ್ಮ ಸಹಪಾಠಿಗಳೆಲ್ಲ ಕರೀರಿ, ಕಲಾವಿದರುಗಳೆಲ್ಲ ಗೌರವ ಇದೆ, ಅವ್ರಿಗೆ ಪ್ರಶಸ್ತಿ ಪತ್ರ ಇದೆ. ಅಲ್ಲೇ ಇದೆ, ಅಲ್ಲೇ ನೋಡಿ, ಅಲ್ಲೇ ಅಲ್ಲೇ ಇದೆ.
ದಯಮಾಡಿ ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. Thank you sir, thank you, thank you.
ಅಭಿನಂದನೆಗಳು.
ಬನ್ನಿ, ಆಯ್ತು.
ದೊಡ್ಡ ಸಿದ್ದಯ್ಯನವರು ದಯವಿಟ್ಟು ವೇದಿಕೆಗೆ ಬರಬೇಕು. ಮಾಡ್ಕೊಡ್ಬೇಕು.
ಸರ್ ಇಲ್ಲಿ, ಸರ್ ಈ ಕಡೆ ಹಾಗೆ ಸರ್. ಬನ್ನಿ ಸರ್, ಎಲ್ಲ ಇಲ್ಲೇ ನೋಡಿ. ಓಕೆ, ಸ್ಮೈಲ್ ಇರಿ ಸರ್, ಎಲ್ಲ ಇಲ್ಲೇ ನೋಡ್ತಾ ಇರಿ. ಹಾಗೆ ಹಾಗೆ
ವೇದಿಕೆಯಲ್ಲಿ ಇವೆಲ್ಲ ಪೂರ್ಣ ಪ್ರಮಾಣದ ಕಾರ್ಯಕರ್ತರಾಗಿ ದುಡಿದು ಸೇವೆ ಮಾಡತಕ್ಕಂಥ ಈ ಒಂದು ತಂಡ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಪೂರ್ಣ ಪ್ರಮಾಣದಲ್ಲಿ ಹಗಲು ರಾತ್ರಿಯಿಂದ ದುಡಿದು ಈ ಒಂದು ಈ ಮಟ್ಟಕ್ಕೆ ಬರ್ತಕ್ಕಂಥ ಚಪ್ಪಾಳೆ ಬರಲಿ.
ಈಗ ಒಂದು ನೃತ್ಯಕ್ಕೆ ಆಶಾ ಮತ್ತು ತಂಡದವರಿಂದ ಒಂದು ನೃತ್ಯ, ಆನಂತರ ಡಾಕ್ಟರ್ ಲಕ್ಷ್ಮಣ್ ದಾಸ್ ಅವರಿಂದ ಉದ್ಘಾಟನಾ ಭಾಷಣ.
ನೀನು.
ಹೋಗ್ ನೀನು ಹೋಗ್, ತನು ಹೋಗಿ, ನೀವು ಹೆಂಗಾರ ಕುಡಿ ಹೋಗ್ರಿ, ಹೆಂಗಾರ ಕುಡಿ ಹೋಗ್ ನೀರು ತನು ಕುಡಿ ಹೋಗು, ಹೆಂಗಾರ ಕುಡಿ, ಹೆಂಗಾರ ಕುಡಿ. ನೀನ್ ಹೆಂಗ್ ಬೇಕಂತ ಕುಡಿ ಹೋಗಮ್ಮ.
ಕೈಯಲ್ಲಿ ಬಿಲ್ಲು ಹಿಡಿದೋನು ರಾಮ, ಗದೆಯನ್ನು ಹಿಡಿದಿರುವ ವೀರ ಭೀಮ. ಹೇ ರುಕ್ಮಿಣಿ ಚಲುವೆ ನೀನು, ಹೇ ರಾಧಿಕೆ ಕಂಗಲು ನೀನು, ಮಧುರಾಪುರವ ದಾಟಿ ನನ್ನ ಹುಡುಕಿ ಏತಕ್ಕೆ ಬಂದೆ?
Okay, thank you. ಕಾರ್ಯಕರ್ತೆ ಆಶಾ ಮೇಡಮ್ ಅವರಿಗೆ ಮತ್ತು ಎಲ್ಲ ಪುಟಾಣಿ ಮಕ್ಕಳಿಗೆ ಒಂದು ಜೋರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳು, ಧನ್ಯವಾದಗಳು.
ಶ್ರೀಕೃಷ್ಣ ಒಂದೇ ಜಗದ್ಗುರು. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತೃಡನ ರೂಪನ ಅತುಳ ಭುಜಬಲದಿ ಕಾದಿ ಗೆಲಿದನ ಅಣ್ಣನ ಅವ್ಯಯ ನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರ್ತಿ ಸಲಹೋ ಗದುಗಿನ ವೀರನಾರಾಯಣ ಶ್ರೀ ಗೋಪಾಲಕೃಷ್ಣ. ಪರಮಪೂಜ್ಯ ಷಟ್ಸ್ಥಲ ಬ್ರಹ್ಮಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಕ್ಕೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಗೃಹ ಸಚಿವರು, ಮಾಜಿ ಉನ್ನತ ಶಿಕ್ಷಣ ಸಚಿವರು, ಮಾಜಿ ಪ್ರವಾಸ, ಇವತ್ತು ಈ ಶುಭ ಸಮಾರಂಭದಲ್ಲಿ ಈ ಒಳ್ಳೆಯ ಹಾರ್ಮೋನಿಯಂ ವಾದಕರು, ನಮ್ಮ ನಡುವಿನ ಅಪರೂಪದ ಶ್ರೇಷ್ಠ ಕಲಾವಿದರಾದಂತಹ ನನ್ನ ಬಂಧು ಶ್ರೀ ಸೋಮಡಿ ನಾಡಿದಂತಹ ಕೆ ನಾಗರಾಜ್ ಅವರೇ, ಹಾಗೂ ಈ ಆಹ್ವಾನ ಪತ್ರಿಕೆಯಲ್ಲಿರುವ ಎಲ್ಲ ಸಮಸ್ತ ನನ್ನ ಆತ್ಮೀಯ ಬಂಧುಗಳೇ, ಪ್ರಾತಃ ಮಂಗಳೋತ್ಸವದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ಜೀವನವನ್ನು ಸಾರ್ಥಕ್ಯ ಪಡಿಸಿಕೊಳ್ಳುವುದಕ್ಕೆ ಈ ಸದವಕಾಶವನ್ನು ತಾವೆಲ್ಲ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀರಿ. ಇಲ್ಲಿ ಅನೇಕ ಜನ ನನ್ನ ಸೋದರಿ ಬಂಧುಗಳೇ, ಬೆಳಗಿನಿಂದ ನಡೆದಂತಹ ಕಾರ್ಯಕ್ರಮಗಳನ್ನು ತಾವೆಲ್ಲ ವೀಕ್ಷಿಸಿದ್ದೀರಿ. ಏನೇನು ವಿಧಿವತ್ತಾಗಿ ನಡೆದಿದೆಯೋ ಅವೆಲ್ಲರ ಪರಮೋನ್ನತಿಗೆ ಕಾರಣರಾದರು ಅವರೆಲ್ಲರಿಗೂ ಕೂಡ ಸನ್ಮಾನಕ್ಕೆ ಸನ್ಮಾನ ಆಗಿದೆ ಇಲ್ಲಿ. ಯಾಕೆಂದ್ರೆ ಒಬ್ಬೊಬ್ಬರು ಕೂಡ ಅವರವರದೇ ಆದ ಅವರವರಿಗೆ ಮಾಡ್ಕೊಂಡು ಬಂದಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಏನ್ ಹೇಳ್ತೇನೆ ಅಂದ್ರೆ, ಈ ಊರಿನ ನನ್ನ ಅಣ್ಣ ತಮ್ಮಂದಿರಲ್ಲ, ಇತರ ಸಮಾಜದ ವರ್ಗದ ಆ ಆಡಳಿತದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನೇಕ ಮಹನೀಯರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ಅವ್ರನ್ನ ನಾನು ತುಂಬಾ ತುಂಬಾ ಕೃತಜ್ಞನಾಗಿ ಅಭಿನಂದಿಸ್ತಾ ಇದ್ದೇನೆ. ಇಂಥದ್ದೊಂದು ದೇವಸ್ಥಾನ ಈ ಸಮಾಜದಲ್ಲಿ ನಿರ್ಮಾಣ ಆಗಿರೋದೇ ಒಂದು ಅಪರೂಪ. ನಾನೆಲ್ಲೂ ನೋಡ್ತಾ ಇಲ್ಲ. ನಾನು ಕೂಡ ಕರ್ನಾಟಕದಾದ್ಯಂತ ಓಡಾಡಿರೋನು. ಒಂದು ಜಿಂಕೆಯನ್ನು ಕೊಲ್ಲೋದಕ್ಕೆ ಓಡಿಸ್ಕೊಂಡು ಬರ್ತಾ ಇದ್ದ. ಈ ಸನ್ಯಾಸಿ ಕಣ್ಣು ಬಿಟ್ಟು ನೋಡ್ದ, ನಾಲಿಗೆ ನೋಡಿಲ್ಲ, ಕಣ್ಣು ಮಾತಾಡಲ್ಲ ಅಂದ. ಅವನು ಯಾರೋ ಹುಚ್ಚ ಅಂತ ತಿಳ್ಕೊಂಡು ಸರ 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 ಅಂತ ಹೊರಟೋದ. ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಬರ್ತಾ ಇದೀವಿ ನಾವು. ಈ ಬೀದಿಯಲ್ಲಾಗೋದು ಇನ್ನೊಂದು ಬೀದಿ ಗೊತ್ತಾಗಲ್ಲ, ಈ ಮನೆಯಲ್ಲಾಗೋದು ಇನ್ನೊಂದು ಮನೆ ಗೊತ್ತಾಗಲ್ಲ. ಅವರು ಇವ್ರನ್ನ ಮಾತಾಡ್ಸಲ್ಲ, ಇವ್ರು ಅವ್ರನ್ನ ಮಾತಾಡ್ಸಲ್ಲ. ಹಳ್ಳಿನಲ್ಲಿ ಹಾಗಲ್ಲ. ಹಳ್ಳಿ ಎಚ್ಚರಿಕೆ ಎಚ್ಚರಿಕೆ, ಕ್ಷಣ ಕ್ಷಣಕ್ಕೂ ಎಚ್ಚರದಲ್ಲಿ ಇರೋ ಮೇಷ್ಟ್ರು, ಸಂಗೀತದ ಮೇಷ್ಟ್ರವರು, ನಮ್ಮ ಸೋಮಶೇಖರ್ ಸರ್ ಅವ್ರಿಗೂ ಕೂಡ ಗೊತ್ತಿರೋ ಮೇಷ್ಟ್ರವರು, ಅವರು ಕೂಡ ಅಲ್ಲಿಗೆ ಬಂದಿದ್ದಾರೆ. ಅವ್ರ ಶಿಷ್ಯರು ಬೇಕಾದಷ್ಟು ಜನ ಬೆಂಗಳೂರಿನಲ್ಲಿ ಧನ್ಯ ಮಾಡ್ಬಿಡ್ತಾರೆ. ಅಂತ ಶಿಷ್ಯರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಈಗ. ಹಾಗಂತ ಹೇಳಿ ನಾವು ಶಿಷ್ಯತ್ವನ ಮರಿಬಾರ್ದು, ಅವ್ರಿಗೆ ಹೇಳ್ಕೊಡೋದನ್ನ ಬಿಡಬಾರ್ದು. ನಮ್ ಕೆಲಸ ನಾವು ಮಾಡ್ಬೇಕು, ಅವ್ರು ಏನಾದ್ರೂ ಮಾಡ್ಲಿ, ಅದು ಅವ್ರಿಗೆ ಬಿಟ್ಟಿದ್ದು.
ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಸೇವಾ ಸಮಿತಿ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸರ್ ಹಾಗೆ ಸರ್, ಫುಲ್ ಒಳಗಡೆ ಸರ್, ಪೂರ್ತಿ ಆಯ್ತು.
ಧನ್ಯವಾದಗಳು ಸರ್. ಈಗ ಧನಂಜಯ್ ಮುಜ್ಜಿನ,
ಹಾಗೆ ಒಂದು ನಿಮಿಷ.
ಧನ್ಯವಾದಗಳು ಸರ್. ಆಯ್ತಾ?
ಆಯ್ತು, ಬನ್ನಿ.
ಅವರಿಗೆ ನಮ್ಮ ಈ ದೇವಸ್ಥಾನ ಸಮಿತಿಯಿಂದ ಆತ್ಮೀಯವಾದಂತಹ ಒಂದು ಚಿಕ್ಕ ಸನ್ಮಾನ.
ಹಾಗೆ
ಗೊತ್ತಿರ್ಲಿಲ್ಲ. ಆಮೇಲೆ ನಾನು ಶಕ್ತಿ ಗಣಪತಿ ಅಂತ ಸಮಿತಿ ಇತ್ತು, ಅಲ್ಲಿ ನಾನು ಇರ್ತಿದ್ದೆ ಯಾವಾಗಲೂ. ಅವರು ನಮಗೆ ಆ ಸ್ನೇಹಿತರೆಲ್ಲ ಹೇಳಿದ್ರು, ನಿಮ್ಮ ಕಂಡು ನೋಡ್ರಿ ಅವರು ಅಂತ. ಅವ್ರು ಪರಿಚಯ ಮಾಡ್ಕೊಂಡೆ. ಪರಿಚಯ ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು ನಮ್ಮರು ಅಂತೇಳಿ. ಆಮೇಲೆ ಮದುವೆ ಆಗಿರೋದು ನಮ್ಮ ಅಣ್ಣ ತಮ್ಮಗಳು ಅಂತಲೂ ಗೊತ್ತಾಯ್ತು. ಬಹಳ ಸಂತೋಷ ಆಯ್ತು. ಆದ್ರೆ ಇತ್ತೀಚೆಗೆ ಅವ್ರು ಬರ್ತಾ ಇಲ್ಲ ಅಲ್ಲಿ, ಯಾಕೆ ಗೊತ್ತಿಲ್ಲ ನನಗೆ. ಯಾಕೆಂದ್ರೆ ಇನ್ನೂ ಕಾರಣ ಅಂದ್ರೆ ಆ ಕಮಿಟಿಲಿ ಇರ್ತಕ್ಕಂಥ ಕೆಲವರು ಮಾತು.
ನಮ್ಮ ಕುಲದ ಅರ್ತಿಕೋಟೆಯ ಪರಮ ಪೂಜ್ಯ ಶ್ರೀ ಸಣ್ಣವೀರಯ್ಯ ಸ್ವಾಮಿಗಳು ಹಾಗೂ ಹರಿಕಥಾ ವಿದ್ವಾಂಸರು, ವಾಗ್ಮಿಗಳು, ಸಂಗೀತಗಾರರು ಆಗಿರ್ತಕ್ಕಂಥ ನಮ್ಮ ಪರಮ ಪೂಜ್ಯ ಲಕ್ಷ್ಮಣದಾಸರವರ ಪದಾರವಿಂದಗಳಲ್ಲಿ ಪರಮಡುತ್ತಾ, ಇವತ್ತು ಈಗಾಗಲೇ ಲಕ್ಷ್ಮಣದಾಸರೆಲ್ಲ ವಿಚಾರಗಳನ್ನು ಮಾತಾಡಿದ್ದಾರೆ. ಯಾರು ಮಾತಾಡಬೇಡಿ ದಯವಿಟ್ಟು, ಇನ್ನೊಂದು ಸ್ವಲ್ಪ ಹೊತ್ತು ಆಗೋಯ್ತು. ಇಷ್ಟೊತ್ತು ಸುಮ್ಮನೆ ಇದ್ರೆ ಇನ್ನೊಂದೆರಡು ನಿಮಿಷ, ಇನ್ನೊಂದು 10 ನಿಮಿಷ ಸುಮ್ಮನೆ ಇರ್ರಿ, ಮುಗಿದೋಗುತ್ತೆ ಕಾರ್ಯಕ್ರಮ. ಎಲ್ಲ ವಿಷಯಗಳನ್ನ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ದೇವ್ರು ಯಾಕ್ ಬೇಕು, ನಾವು ದೇವರನ್ನ ಹೇಗ್ ಮಾಡ್ಬೇಕು, ಗ್ರಾಮಸ್ಥರು ಏನಾದ್ರು ಉದಾರ ಮನಸ್ಸಿನಿಂದ ಗ್ರಾಮಕ್ಕೆ ಉಪಯೋಗಿಸಿ ಅಂದ್ರೆ ಅದು ಗ್ರಾಮಕ್ಕಾಗಿರುತ್ತೆ, ನಮಗಾಗಿರಲ್ಲ. ಇಲ್ಲೊಂದು ಗಣೇಶನ ದೇವಸ್ಥಾನ ಮಾಡಿಸಿ ಎಲ್ಲರನ್ನು ಸಂತುಷ್ಟಿಯಾಗಿರ್ಲಿ, ಅವನು ಸಂತುಷ್ಟನಾಗಿರ್ಲಿ, ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತಾ ಬಿದ್ದಿದ್ದೀನಿ. ಈ ಆಸೆ, ಕಲೆ ಅಂತಕ್ಕಂಥ ಒಂದು ಆಸೆ ಇಟ್ಕೊಂಡು ಯಾರು ಹಿಂದೆ ಹೋಗ್ಲಿಲ್ಲ, ಯಾರು ಬೆನ್ನತ್ಲಿಲ್ಲ. ಕಲಾ ಕೌಸ್ತುಭ ಅಂತ ಕೊಟ್ಟಿದ್ದೀರಾ, ಅದ್ರ ಅರ್ಥ ನನಗೂ ಗೊತ್ತಿಲ್ಲ, ನೋಡೋಣ ಯಾರನ್ನಾದ್ರೂ ಕೇಳ್ಕೊಳ್ತೀನಿ. ಆದ್ರೂನು ಇದನ್ನ ಸ್ವೀಕರಿಸೋಕೆ ನನಗೆ ತುಂಬಾ.
ಹಾಗೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕುರುಬ
ತ್ರೈಲೋಕ್ಯಂ ಸಂಪದಾಲೈಕ್ಯಂ ಸಮ್ಮುಲೈಕನ ಬಿತ್ತಯೇ ಸಚ್ಚಿದಾನಂದಂ. ಒಂದು ಅಮಾವಾಸ್ಯೆ ಇದೆ ನಮ್ದು. ನಮ್ಮ ಕುಲ ಬಾಂಧವರಲ್ಲಿ ವಿಚಾರ ತಿಳ್ಕೊಳ್ಳಿ. ಈಗ ಹುಡುಗರಿಗೂ ಅರ್ಥ ಆಗ್ಬೇಕು, ಇದು ಎಲ್ಲರಿಗೂ ಅರ್ಥ ಆಗೋ ಮಟ್ಟಕ್ಕೆ ಹೋಗ್ಬೇಕು ನಾವು. ಇದು ಏನ್ ಮಾಡ್ತಾರೆ ಅಂದ್ರೆ, ಈಗ ಎಲ್ಲೋ ಎಜುಕೇಶನ್ ಮಾಡಿ ಎಲ್ಗೋ ಬಂದ್ಬಿಡ್ತಾರೆ, ಏನೋ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅವಾಗ ಸ್ವಾಮಿ ನಮ್ಗೆ ಇದು ಹಿಂಗ ಗೊತ್ತಾಗಲ್ಲ, ಅವಾಗ ಏನು ಇದು ವಿಚಾರಗಳು ಗೊತ್ತಾಗಲ್ಲ. ಇದು ಅಮಾವಾಸ್ಯೆ 11 ಅಮಾವಾಸ್ಯೆ ಇದೆ. 7 ಮಂದಿ ಮುಚ್ಚಿರೋರು, 7 ಮಂದಿ ಮೀನರು, 7 ಮಂದಿ ಮಲ್ಲರು ಅಂತ ಹೇಳ್ಬಿಟ್ಟು ಏನಿದೆಯೋ ಅದರಲ್ಲಿ 7 ಮೂರ್ಲ 21 ಮಲ್ಲಗಾರಗೊಳಗೊಂಡು ಅಂತ ಹೇಳಿದೆ. ಅದರಲ್ಲಿ ನಾವು ನಮ್ಮದು ಏನ್ ದೇವತೆಗಳು ಮಾಡ್ಕೊಂಡಿದ್ವೋ ಒಂದೊಂದು ಅಮಾವಾಸ್ಯೆಗೆ ಒಂದೊಂದು ದೇವರುಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಹಿಂದೆ ಯಜಮಾನರು. ಇದು ಪುರಾತನ ಕಾಲದಿಂದ ಬಂದಿರೋದು. ಇವತ್ತು ನಿನ್ನೆ ಮೊನ್ನೆ ನಾವು ಬಂದಿ ಮಾಡ್ಸಿಲ್ಲ, ನಾನು ನಿನ್ನೆ ಮೊನ್ನೆ ಸುಡ್ಸಕ್ ಆಗಲ್ಲ ನಮ್ ಕೈಲಿ, ಏನ್ ಸಮಸ್ಯೆ ಆಗಲ್ಲ. ಮಿತ್ತ ಕೂಡಿದ ಮೇಲೆ ಅಮಾವಾಸ್ಯೆ ಮನೆಗಳು ಯಾವ ಓಡಲ್ಲ, ಈ ಸಮಸ್ಯೆಗಳು ಆಗ್ತದೆ. ಸ್ವಾಮಿ ಇವರು ಇಷ್ಟು ಮಿತ್ತ ಇದಾವೆ ನಮಗೆ ತೋರ್ಸಲ್ಲ, ಮಾಡಲ್ಲ. ಎಲ್ಲೋ ಒಬ್ಬ ನೌಕರಿಯಲ್ಲಿ ಇರ್ತಾರೆ, ನೌಕರಿಯಲ್ಲಿ ಇದ್ಬಿಟ್ಟು ನಮ್ಮ ಮಕ್ಕಳು ಮದುವೆ ಟೈಮ್ನಲ್ಲಿ ಏನ್ ಎಲ್ಲಾ ಕಟ್ಟೆಗಳು ನಡೆಸೋದು, ಸಂಸ್ಥಾನಗಳು ನಡೆಸೋದು ಬಹಳ ಕಷ್ಟ ಇದೆ. ಎಲ್ಲಾ ಹಂತಗಳು ಒಗ್ಗೂಡ್ಕೊಂಡು ಮಾಡ್ಕೊಂಡು ಹೋದ್ರೆ ಮಾತ್ರ ಆಗುತ್ತೆ, ಇಲ್ಲಾಂದ್ರೆ ಹಾಗಲ್ಲ. ಅಲ್ಲಿ ಏನೇ ಸಣ್ಣ ಪುಟ್ಟ ದೋಷಗಳು ಬಂದ್ರು ನಿವಾರಣೆ ಮಾಡ್ಕೊಂಡು ಮೇಂಟೆನ್ಸ್ ಮಾಡ್ಕೊಂಡು ಹೋಗಿ.
ನೀಡ್ತಾ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳನ್ನು ಕುರಿತು, ಅಣ್ಣತಮ್ಮಂದಿರನ್ನು ಕುರಿತು, ನೆಂಟರನ್ನು ಕುರಿತು ನಮ್ಮ ಹಂದಿಕುಂಟೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಕಂಚಪೂತಯ್ಯನವರು ಎರಡು ಮಾತಾಡ್ಬೇಕಂತ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಕಂಚಪೂತಯ್ಯನವರು ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಮೇ ದೇವ ಕರವ ಕಾವೇಶು ಸದ್ಯ ಕರದಾರೆ ವಸದೆ ಲಕ್ಷ್ಮಿ ನಮಸ್ತುಭ್ಯಂ ವೀಕ್ಷತೆ ಕಾನಾರೂಪಿಣಿ ವಿದ್ಯಾತಂ ಪರಿಶಾಮಿ ಸಿದ್ಧೆ ಭಕ್ತಾಯ ರಾಮಚಂದ್ರಾಯ ವದಸೆ ಅನಿರನಾಥಾಯ ನಾಥಾಯ ಸೀತನಾಂಪತಯೇ ನಮಃ. ಎದ್ದ.
ಸನ್ಮಾನ್ಯ ಗಂಗಾಜನಪ್ಪನವರು ಬನ್ನಿ ಬನ್ನಿ, ದಯಮಾಡಿ ಬನ್ನಿ, ತಾಲೂಕ್ ಪಂಚಾಯತ್ ದಯಮಾಡಿ ಎರಡೆರಡು ನಿಮಿಷ ಬನ್ನಿ. ನಾನು ಆಗ್ಲೇ ಯಾಕೆಂದ್ರೆ ಇಡೀ ಕಾರ್ಯಕ್ರಮ ಕೂಡ ದೂರ ಮಾಡ್ಕೊಂಡು ಬರ್ಬೇಕು. ನಮ್ಮ ಕುರಂಕೋಟೆಯ ತಾತ ಅವ್ರು ಬರ್ಬೇಕು ದಯಮಾಡಿ. ರಮೇಶ್, ಆ ತಾತನ್ ಕರ್ಕೊಂಡ್ ಕುರಂಕೋಟೆ ನಮ್ಮ ನೆಂಟರು. ಪೂಜ್ಯ ಶ್ರೀಗಳವರ ದರ್ಶನ ನಿಜವಾಗ್ಲೂ ಕೂಡ ದೇವರ ದರ್ಶನ ಇದ್ದ ಹಾಗೆ, ಹಾಗಾಗಿ ಅವರಿಗೆ ಜೋರ.
ಬನ್ನಿ.